ಇವತ್ತು ಇಲ್ಲಿ ನಾವು ಒಂದು ಪ್ರತಿಭಟನೆಯನ್ನು ವಿನೂತನವಾಗಿ ಹಮ್ಮಿಕೊಂಡಿದ್ದೀವಿ. ಅದು ಶೋಕಾಚರಣೆ ಮತ್ತು ಕಾವ್ಯ ವಾಚನದ ಮೂಲಕ ಈ ಇದನ್ನು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಒಂದು, ರಾಜೀವರ ತಲೆದಂಡ ಏನು ತಗೊಂಡಿದೆ ಈ ಸರ್ಕಾರ, ಅದು ಕ್ಷಮೆ ಯಾಚಿಸಬೇಕು ಮತ್ತು ವಾಪಸ್ ತಗೋಬೇಕು ಅದರ ಇದನ್ನು ಅನ್ನೋ ಕಾರಣಕ್ಕಾಗಿ ನಡೀತಾ ಇದೆ. ಇನ್ನೊಂದು, ಇಲ್ಲಿ ನಮ್ಮ ನೆಲದ ನುಡಿಕಾರ ಲಕ್ಕೂರು ಆನಂದ ಅಂತ ಬಿಟ್ಟೋಗಿದ್ದಾನೆ ನಮ್ಮನ್ನು, ಅವನಿಗೋಸ್ಕರನೂ. ಇನ್ನೊಂದು ದೀಪ ಅಂಜಲಿ, ಆ ಕ್ರೌರ್ಯಕ್ಕೊಳಗಾದಲ್ಲ ಆ ಹೆಣ್ಣು ಮಗಳಿಗೋಸ್ಕರ ಒಂದು ದೀಪ ಹಚ್ಚಿದ್ವಿ. ಮೂರನೇ ದೀಪ ಒಂದು ಹಚ್ಚಿದ್ದೀವಿ ಇಲ್ಲಿ. ಆ ದೀಪ ಏನು ಅಂತಂದರೆ, ದಲಿತ ಚಳುವಳಿಗಳಲ್ಲಿರುವಂಥ ನಾಯಕತ್ವ, ಹಾಗೆಯೇ ರಾಜಕೀಯ ನಾಯಕತ್ವ, ದಲಿತ ರಾಜಕೀಯ ನಾಯಕತ್ವ ಸತ್ತೋಗಿದೆ. ಆ ಸತ್ತೋಗಿರೋದಕ್ಕೆ ಇಲ್ಲಿ ಹಚ್ತಾ ಇದ್ದೀವಿ ನಾವು, ಅದನ್ನು ಅದನ್ನು ಪುನರುತ್ಥಾನ ಮಾಡ್ತಾ ಇದ್ದೀವಿ ನುಡಿಗಳ ಮೂಲಕ. ಅದು ಈ ಕಾರ್ಯಕ್ರಮದ ಉದ್ದೇಶ. ಇನ್ನು ಮುಖ್ಯವಾಗಿ ಹೇಳಬೇಕು ಅಂತಂದರೆ, ಈ ನೆಲ ಹೋರಾಟದ ನೆಲ. ಇಲ್ಲೇನೆ ದಲಿತ ಚಳುವಳಿ ಅತ್ಯಂತ ಬಲಿಷ್ಠವಾಗಿ ಬೆಳೆದಂಥ ಜಾಗ ಇದು, ಈ ನಚಿಕೇತ ನಿಲಯ. ಇಲ್ಲಿಂದ ಇಡೀ ಕರ್ನಾಟಕ ರಾಜ್ಯಕ್ಕೆ ಅದು ಹಬ್ಬಿದ್ದು, ಅದು ಚಳುವಳಿ ಪ್ರಜ್ಞೆ. ಆ ಪ್ರಜ್ಞೆಯನ್ನು ಮತ್ತೆ ಬಡಿದೆಬ್ಬಿಸೋದಕ್ಕೋಸ್ಕರನೂ, ಈ ಹೋರಾಟಗಳನ್ನು ಮತ್ತೆ ಪುನರುಜ್ಜೀವಗೊಳಿಸೋದಕ್ಕೋಸ್ಕರನೂ ಇದೇ ನೆಲದಲ್ಲಿ ನಾವು ಮತ್ತೆ ನುಡಿಗಳ ಮೂಲಕ ನಾವು ಆ ಪುನರುತ್ಥಾನವನ್ನು ಬಯಸಿ ಕಾವ್ಯವಾಚನದ ಮೂಲಕ ಶೋಕಾಚರಣೆಯನ್ನು ಆರಂಭ ಮಾಡ್ತಾ ಇದ್ದೀವಿ ಮತ್ತು ಹಕ್ಕೊತ್ತಾಯವನ್ನು ಕೂಡ ಮಂಡಿಸ್ತಾ ಇದ್ದೀವಿ. ನಮ್ಮ ಒತ್ತಾಯಗಳನ್ನು ಬರೆದು ಸರ್ಕಾರಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ. ಇನ್ನು ಮುಂದೆ ನಾವು ಏನೇ ಹೋರಾಟ ಮಾಡಿದರೂ ಸರ್ಕಾರಿ ಅಧಿಕಾರಿಗಳ ಮುಂದೆ ನಾವು ಹೋಗಿ ಆ ಕಚೇರಿಗಳ ಮುಂದೆ ಮಾಡೋದಿಲ್ಲ, ಇಲ್ಲೇನೆ ಆ ಹೋರಾಟಗಳನ್ನು ಮುಂದುವರಿಸ್ತೀವಿ. ಇದು ಹೋರಾಟದ ಭೂಮಿಯಾಗಿರುವುದರಿಂದ ಅದು ಗಮನಿಸದೇ ಇರ್ಬೋದು, ನನಗೆ ಸಂಬಂಧಪಟ್ಟಿದ್ದಲ್ಲ, that is their problem. ನಾವು ಕೇಳ್ತಾ ಇದ್ದೀವಿ, ದನಿ ಎತ್ತಿ ಕೇಳ್ತಾ ಇದ್ದೀವಿ, ನ್ಯಾಯವಾದ ಮಾತುಗಳನ್ನು ಕೇಳ್ತಾ ಇದ್ದೀವಿ. ಅದಕ್ಕೆ ಕಿವಿಗೊಡಬೇಕಾಗಿದ್ದು ಯಾವುದೇ ಪ್ರಭುತ್ವದ ಕರ್ತವ್ಯ ಆಗಿದೆ. ಮತ್ತು ಅದಕ್ಕಿಂತಲೂ ಮುಖ್ಯವಾಗಿ ಅತ್ಯಂತ ಪ್ರತಿಷ್ಠಿತವಾಗಿರುವಂಥ ಏನು ಸಚಿವ ಸ್ಥಾನಗಳಲ್ಲಿರುವಂಥ ಪರಮೇಶ್ವರ್ ಮತ್ತು ಏನು ಮಾದೇವಪ್ಪ ಅವರು ಉತ್ತರ ಕೊಡಬೇಕಾಗಿದೆ, ಸಿದ್ದರಾಮಯ್ಯನವರು ಉತ್ತರ ಕೊಡಬೇಕಾಗಿದೆ. ಅವರು ಸುಮ್ಮನೆ ಬಾಯಲ್ಲಿ ಸಾಮಾಜಿಕ ನ್ಯಾಯ ಅಹಿಂದ ಮಾತಾಡೋದಲ್ಲ. ಈ ನೆಲ ಅಹಿಂದದಿಂದ ಎರಡು ಸಾರಿ ಅವ್ರಿಗೆ ಬೆಳ್ಳಿ ತಟ್ಟೆಯಲ್ಲಿ ಇಟ್ಟು ಕೊಟ್ಟಿರೋದು ಅಧಿಕಾರನ, ಹುಡುಗಾಟದಲ್ಲ. ಅದು ದಲಿತ ಸಂಘರ್ಷ ಸಮಿತಿಯ ತಾಯಿ ಎದೆಯಾಲ್ ಕುಡಿದು ಬೆಳೆದಿರೋದು ಅಹಿಂದ. ಆ ಕಾರಣಕ್ಕಾಗಿ ಅತ್ಯಂತ ನ್ಯಾಯವಾದ ಬೇಡಿಕೆ ನಮ್ಮದು. ಅವರು ಗಮನ ಕೊಡಬೇಕು, ಕೊಡದೇ ಇದ್ದರೆ ಗಮನ ಕೊಡುವಂತೆ ಮಾಡುತ್ತೇವೆ.